Audio Jungle. Audio Jungle.
Preview, preview, preview.
ವಾರದಲ್ಲಿ ಮೂರು ದಿನವಾದರೂ ನಗುತ್ತಾ ಇರಬೇಕು. ನಿನ್ನೆ, ಇವತ್ತು ಮತ್ತು ನಾಳೆ.
ಸಂಡೂರು ತಾಲೂಕಿನ ಜೋಗ ಗ್ರಾಮದ ಜೋಗದ ದೇವರ ಕೊಳ್ಳದ ತಾತನವರ ಮೌನಾಚರಣೆ ಪ್ರಯುಕ್ತ ಬಹಳ ಸಂಖ್ಯೆಯ ಭಕ್ತರು ಪುಣ್ಯಕ್ಷೇತ್ರದಲ್ಲಿ ಭಾಗಿಯಾಗಿದ್ದರು. ಹೌದು ಸ್ನೇಹಿತರೆ, ಸಂಡೂರು ತಾಲೂಕಿನ ಜೋಗ ಸಮೀಪವಿರುವ ದೇವರಕೊಪ್ಪ ಎಂದೇ ಪ್ರಸಿದ್ಧಿಯಾಗಿರುವ ರಾಜಭಾರತಿ ತಾತನವರ ಸನ್ನಿಧಿಗೆ ನಮ್ಮ ಜನನಾಯಕ ಅಪ್ಪು ಟಿವಿ ವಾಹಿನಿಯು ಭೇಟಿ ಕೊಟ್ಟಿತ್ತು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಆತ್ಮೀಯ ಸ್ನೇಹಿತರೆ, ಸಂಡೂರು ಎರಡನೇ ಮಲೆನಾಡು ಅಂತ ಹೇಳ್ತೀವಿ. ಮಲೆನಾಡು ಎರಡನೇ ಪುಣ್ಯಕ್ಷೇತ್ರ ಅಂತ ಅಂತ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಇವತ್ತು ಬಹಳಷ್ಟು ಭಕ್ತಾದಿಗಳು ಇಂಥ ಕಾಡು ಅಡವಿಯಲ್ಲಿ ಕೂಡ ಇವತ್ತು ಬಂದು ತಾತನ ಒಂದು ದರ್ಶನ ಮಾಡ್ತಾರೆ. ಬಹುಶಃ ಇಲ್ಲಿ ಬರೀ ಭಕ್ತಾದಿಗಳಲ್ಲ, ಬರೀ ಸಾರ್ವಜನಿಕರಲ್ಲ, ಬರೀ ಗ್ರಾಮಸ್ಥರಲ್ಲ, ಬಹಳಷ್ಟು ರಾಜಕೀಯ ವ್ಯಕ್ತಿಗಳು ಕೂಡ ತಾತನ ಒಂದು ದರ್ಶನ ಮಾಡಿಕೊಂಡು ಆ ಥರ ಒಂದು ಆಶೀರ್ವಾದವನ್ನ ಪಡ್ಕೊಂಡು ಇವತ್ತು ಪುಣ್ಯದ ಒಂದು ಪುಣ್ಯವನ್ನ ಪಡ್ತಕ್ಕಂಥ ಒಂದು ಸ್ಥಳ ಸ್ನೇಹಿತರೆ. ಇವತ್ತು ಇವತ್ತು ಅಮಾಸೆ ಹುಣ್ಣಿಮೆಗೆ ನಾವು ಕಾರ್ಯಕ್ರಮ ಮಾಡ್ತೀವಿ, ಅನ್ನದಾನ ಮಾಡ್ತೀವಿ ಅಂತಕ್ಕಂಥ ಪ್ರಶ್ನೆ ಇಲ್ಲ. ದಿನಂಪ್ರತಿ ಕೂಡ ಇಲ್ಲಿ ಅನ್ನದಾನ ಇರುತ್ತೆ.
ದೇವರ ಕೊಳ್ಳ.
ದೇವಗೊಳ್ಳ.
ದೇವರ ಕೊಳ್ಳ ಅನ್ನಪೂರ್ಣೇಶ್ವರ ಮಠ.
ಹಾಂ, ಅನ್ನಪೂರ್ಣ ಏನು ಯಾರನ್ನ ಕಾಣಕ್ಕೆ ಬಂದಿರಿ ಇಲ್ಲಿ?
ಹ್ಞೂ. ಜೋ ಆಬತ್ತ ದೇವರ ಕೊಳ್ಳ ತಾತನ ಕಾಣಕ್ಕೆ ಬಂದೀವಿ.
ಹಾಂ, ಅಂದರೆ ಯಾವ್ಯಾವ ಬರ್ತೀರಿ ಇಲ್ಲಿ?
ನಾವು ಬರ್ತಾಯಿರ್ತೀವಿ ಅಮಾವಾಸ್ಯೆ ಹುಣ್ಣಿಮೆಗೆ.
ಹಾಂ
ನಾವೀಗ ಮೂವತ್ತು ನಲ್ವತ್ತು ವರ್ಷದಿಂದ ನಾವಿಲ್ಲಿ ಹೋಗ್ತಾ ಬರ್ತಿರ್ತೀವಿ.
ಹಾಂ, ಇವತ್ತೇನು ಕಾರ್ಯಕ್ರಮ ಇದೆ ಇಲ್ಲಿ?
ಅವ್ರು ಇವತ್ತು ಮೂಲ ವ್ರತ ಮುಗಿತೈತೆ ಮತ್ತೆ ಇವತ್ತು.
ಅಂದರೆ ಏನು ಮಾಮೂಲಿ ಬರ್ ಬಂದವ್ರಿಗೆ ಊಟದ ವ್ಯವಸ್ಥೆ, ಮಲ್ಗಕ್ಕೆ ವ್ಯವಸ್ಥೆ ಎಲ್ಲ ಇದೆ.
ಇವತ್ತು ಹಸಿರಿನ ಒಂದು ಗುಡ್ಡದ ತಪ್ಪಲಿನಲ್ಲಿ ಅದ್ಭುತವಾಗಿ ಹಸಿರುತ್ತಿರುವ ಶ್ರೀ ಶ್ರೀ ದಿಗಂಬರ ರಾಜ ಭಾರತ್ ಅವರು ಯಾವುದೇ ಕಷ್ಟ ಕಾರಣಗಳಿಗೆ ಸ್ಪಂದಿಸಿದಂಥ ವ್ಯಕ್ತಿ, ದೇವತಾ ದೇವರಂತನೂ ಹೇಳ್ಬೋದು. ಹಾಗೆ ನಮ್ಮ ಸಂಡೂರು ತಾಲೂಕಿನ
ಅಣ್ಣ ಸ್ವಲ್ಪ
ಅಭಿವೃದ್ಧಿ ಮಾಡೋಂಥ ಶಕ್ತಿ ಅವ್ರಿಗೆ ಐತೆ. ಒಂದು ರಾಜಕೀಯ ವ್ಯಕ್ತಿ ಇರ್ಬೋದು, ಯಾವುದೇ ಇರ್ಬೋದು, ಎಲ್ಲರೂ ಅವರು ಬಂದಿಲ್ಲಿ ಕಂಡೋಗ್ತಂಥ ದಿನ ಇದೆ. ಪ್ರತಿನಿತ್ಯ ಜನ ಬಂದೋಗ್ತಾರೆ. ಇಲ್ಲಿ ಊಟದ ವ್ಯವಸ್ಥೆ ಆಗಿರ್ಬೋದು, ಮಲಗಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ಇಲ್ಲಿ ವ್ಯವಸ್ಥಿತವಾಗಿ ಐತೆ. ಈ ಮಠ ರಾಜಕೀಯ ಮಠ ಅಲ್ಲ, ರೊಕ್ಕದ ಮಠ ಅಲ್ಲ, ಎಲ್ಲರೂ ಸೇವೆಯ ಮಠ ಒಂದು ದಿಗಂಬರ ರಾಜ ರಾಜ ಭಾರತ್ ಮಹಾರಾಜ ಅವ್ರದ್ದು ಮಠ ಅಂತ ಜೋಗ ಅಂತ ಹೇಳ್ಬೋದು.
ನಿಮ್ಮ ಹೆಸರೇನು?
ಮಲ್ಲೇಶ ಅಂತೇಳಿ.
ಮಲ್ಲೇಶ್. ಅವ್ರು ನಿಮ್ಮದು?
ನಮ್ಮದು ಸಂಡೂರು.
ಸಂಡೂರು.
ಹೌದು
ಇವತ್ತು ಸಂಡೂರು ಭಾಗದಲ್ಲಿ ಭಾಳಷ್ಟು ದೇವಸ್ಥಾನಗಳಿದೆ, ಅದರಲ್ಲಿ ಕೂಡ ಇದು ಭಾಳಷ್ಟು ಪ್ರಖ್ಯಾತ ಆಗಿದ್ದು.
ಹೌದು, ಇದು ನಾಗ ಸಾಧುಗಳು ಮತ್ತು ದಿಗಂಬರ ರಾಜಭಾರತ್ ಮಹಾರಾಜ ಅವ್ರದ್ದು ಏನೈತಲ್ಲ, ಅದು ಆ ಮಠದ ವ್ಯವಸ್ಥೆ ಬೇರೆ, ಇದೇ ವ್ಯವಸ್ಥೆ ಬೇರೆ.
ಹೆಂಗ್
ಇಲ್ಲಿ ಸಾರ್ವಜನಿಕರ ಮಠ ಅಂತ ಇದು ಹೇಳ್ಬೋದು ನಾವು.
ಏನು ಅಮಾವಾಸ್ಯೆಗೆ ಹುಣ್ಣಿಮೆಗೆ ಯಾವ ರೀತಿ ಕಾರ್ಯಕ್ರಮ ಇರ್ತವೆ ಇಲ್ಲಿ?
ಇಲ್ಲಿ ತಾತನವರು ಪ್ರತಿನಿತ್ಯನೇ ಕಾರ್ಯಕ್ರಮ ಇದ್ದಂಗೆ. ಇವತ್ತು ಅಮಾವಾಸ್ಯೆ ಹುಣ್ಣಿಮೆ ಅಂತಲ್ಲ, ದಿನನಿತ್ಯನೂ ಕಾರ್ಯಕ್ರಮ ಐತೆ. ಇಲ್ಲಿ ಚೆನ್ನಾಗಿ ನಡೀತತೆ. ಅದ್ಭುತ ದೇವ ಮಾನವರಂತಂದ್ರು ತಪ್ಪಾಗ್ಲಾರ್ದು.
ಸುಮಾರು ಹದಿನೈದು ವರ್ಷದಿಂದ ತಾತರ ಹತ್ರ ಬರ್ತಾ ಇದ್ವಿ. ಹದಿನೈದು ವರ್ಷದ ಮೇಲೆ ಆಯ್ತು ಇಲ್ಲಿ ಬರೋದಕ್ಕೆ.
ಹಾಂ
ನಾವು ಬಳ್ಳಾರಿಯಲ್ಲಿ ಉದ್ಯಮಿಗಳು, ಬಿಸ್ನೆಸ್ ಮಾಡ್ತೀವಿ ನಾವು. ತಾತರದು ತಾತರಿಂದ ನಾವು ಸುಮಾರು ಆಶೀರ್ವಾದ ಪಡ್ಕೊಂಡಿದ್ದೀವಿ. ಅದರ ಆಶೀರ್ವಾದನೇ ನಮಗೆ ಶ್ರೀ ಶ್ರೀರಕ್ಷೆ ಇದ್ದಂಗೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಬೇರೆ ಏನಿಲ್ಲ. ತಾತರು ಯಾವತ್ತೂ ನಮಗೆ ಒಳ್ಳೇದು ಮಾಡಪ್ಪ ಅಂತ ಹೇಳ್ತಾರೆ. ಆ ಆಶೀರ್ವಾದ ತಗೊಂತೀವಿ, ಹೋಗ್ತೀವಿ ಅಷ್ಟೇ.
ಹ್ಞೂ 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 ಹ್ಞೂ
ಬೇರೆ ರೀತಿ ಯಾವ ಥರವಾದ ಇದಿಲ್ಲ. ಹ್ಞೂ
ಎಲ್ಲೊಂದು ಕಡೆ ಮಠ ಮಾನ್ಯಗಳು ಬರೀ ಪ್ರಚಾರ ಗಿಟ್ಟಿಸ್ಕೊಳ್ತವೆ, ಅದರಲ್ಲಿ ಕೂಡ ಲಾಭವನ್ನು ಗಿಟ್ಟಿಸ್ಕೊಳ್ತವೆ ಅಂತಕ್ಕಂಥದ್ದು ಮಾತುಗಳು ನೀವು ನಿಮ್ಮ ಕಣ್ಣಾರೆ ನೋಡಿರ್ತಕ್ಕ ಕೆಲವೊಂದು ಭಾಗದಲ್ಲಿ ಕೂಡ, ಇಲ್ಲಿ ಹೆಸರು ಬೇಡ.
ಹ್ಞೂ
ಬಟ್ ಅಂಥದ್ರಲ್ಲಿ ಇಂಥ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಒಂದು ಸಣ್ಣ ವಿಲೇಜಲ್ಲಿ, ಇಂಥ ಅಡವಿಯಲ್ಲಿ ಈ ಥರ ಒಂದಿಷ್ಟು ಭಕ್ತಾದಿಗಳನ್ನು ಸೆಳೀಲಿಕ್ಕೆ ಏನು ಕಾರಣ ಅಂತ ಹೇಳ್ತಾರೆ?
ಅವ್ರ ಭಕ್ತಿನೇ, ಅವ್ರ ಭಕ್ತಿನೇ, ಅವ್ರ ಆಶೀರ್ವಾದನೇ. ಇಲ್ಲ ಆಡಂಬರಿಕೆ ಇಲ್ಲ ಇಲ್ಲಿ. ಇಲ್ಲಿ ಒಳ್ಳೆ ಭಕ್ತಿ ಐತೆ.
ಹ್ಞೂ ಹ್ಞೂ ಹ್ಞೂ
ಆ ಭಕ್ತಿನೇ ಆಶೀರ್ವಾದ, ಭಕ್ತರಿಗೆಲ್ಲ ಆಶೀರ್ವಾದ ಇಲ್ಲಿ.
ಸರ್, ನಿಮ್ಗೇನಾದರೂ ಕೆಲಸಗಳು ಆಗಿದಾವ ತಾತನಲ್ಲಿ ಬೇಡಿಕೆ ಇಟ್ಟಿರವ ಏನಾದರೂ?
ನಂಬಿಕೆಯಿಂದ ಇದೆ, ನಂಬಿಕೆಯಿಂದ ಕೆಲಸ ಆಗೇ ಆಗ್ತವೆ.
ನಂಬಿಕೆ ಮೇನ್ ನಿಮಗೆ.
ನಂಬಿಕೆ.
ನಮಗೇನು ಒಳ್ಳೇದಾಗಿದ್ದಿಲ್ಲ, ಕೆಟ್ಟದ್ದಾಗಿದ್ದಿಲ್ಲ. ಅವರ ಒಂದು ತಪ್ಪನೇ ನೋಡಿ ಬಡ ಮಕ್ಕಳ ಬಗ್ಗೆ, ಅವ್ರ ವಿದ್ಯಾಭ್ಯಾಸದ ಬಗ್ಗೆ ಅವರಷ್ಟು ಸಿನ್ಸಿಯರಾಗಿ ಮಾಡ್ತಾರೆ ಅಂದರೆ ನಮ್ಮಷ್ಟು ನಾವು ಮಾಡಬೇಕು. ನಮ್ದು ಯಾವುದೋ ಜನ್ಮದ ಒಂದು ಪುಣ್ಯ ಮಾಡಿರ್ತೀವಿ, ಅದಕ್ಕೆ ಅವ್ರನ್ನ ಭೇಟಿಯಾಗೋ ಅವಕಾಶ ಈ ಜನ್ಮದಲ್ಲಿ ಸಿಕ್ಕಿದೆ. ಪ್ಲಸ್ ಒಂದು ಸೇವೆ ಮಾಡೋ ಅವಕಾಶ ಅವ್ರ ಕಡೆಯಿಂದ ನಮಗೆ ಸಿಕ್ಕಿದ್ದಕ್ಕೆ ನಮ್ಮ ಅದೃಷ್ಟ ಅಂತ ನಾವು ಭಾವಿಸ್ತೀವಿ. ಇಷ್ಟು ಮಾತ್ರ ಹೇಳಬಲ್ಲೆ.
ತಾತರ ಸೇವೆ ಮಾಡೋಣ ಮೌನ ಬಿಟ್ಟರು, ಹಾಗಾಗಿ ತಾತನ ಭೇಟಿ ಮಾಡೋಣ ಅಂತ ಬಂದ್ವಿ.
ಹಾಂ ಹೆಸರು?
ನಮ್ಮ ಹೆಸರು ಕೆ ರಂಗಪ್ಪ ಅಂತ.
ಹಾಂ ಹಾಂ ಯಾವ ಊರು ಸರ್?
ಲಕ್ಷ ಲಕ್ಷ ಭಕ್ತರಲ್ಲಿ ನಾನು ಒಬ್ಬ ಭಕ್ತ, ಕೆ ರಂಗಪ್ಪ ಅಂತ ಹೇಳಿ.
ಹೊಸಪೇಟೆ.
ಇಲ್ಲಿ ಹೊಸಪೇಟೆ ತಾತನವರ ಆಶ್ರಮದ ಪಕ್ಕದಲ್ಲಿರ್ತಕ್ಕಂಥ ಒಂದು ಮನೆಯ ಸದ್ಭಕ್ತ. ನಡೆದಾಡುವ ದೇವರು, ಮೌನ ತಪಸ್ವಿ, ಗುರು ದತ್ತಾತ್ರೇಯನ ನಿಜ ರೂಪವಾಗಿರ್ತಕ್ಕಂಥ ಅನ್ನಪೂರ್ಣೇಶ್ವರಿ ಅವರ ಪುತ್ರನಾಗಿರ್ತಕ್ಕಂಥ, ಆಪತ್ ಬಾಂಧವರಾಗಿರ್ತಕ್ಕಂಥ, ಅನಾಥ ರಕ್ಷಕರಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಶ್ರೀ ದಿಗಂಬರ ರಾಜಭಾರತಿ ಮಹಾಸ್ವಾಮೀಜಿಯವರ ಬಗ್ಗೆ ವರ್ಣನೆ ಮಾಡಲಿಕ್ಕೆ ಯಾರ ಹತ್ರನೂ ಪದಗಳಿಲ್ಲ, ಆ ಯೋಗ್ಯತೆನೂ ನಮಗಿಲ್ಲ. ಅಂಥ ಒಬ್ಬ ಮಹಿಮಾ ಪುರುಷರು. ಯಾಕಂದರೆ ಸಾಧುಗಳಲ್ಲಿ ನಾಗ ಸಾಧುಗಳಂದರೆ ಅತ್ಯಂತ ಶ್ರೇಷ್ಠ ಸಾಧುಗಳು. ಈಗ ನಾವು ಪಂಚಪೀಠ ನೋಡ್ತೀವಿ, ಅವರು ಇದನ್ನೇ ಬೇರೆ, ನಮ್ಮ ತಾತನವ್ರು ಇದನ್ನೇ ಬೇರೆ. ಯಾಕಂದ್ರೆ ಭಾಳ ಅದ್ಭುತವಾಗಿರ್ತಕ್ಕಂಥ ಪವಾಡ ಪುರುಷರು, ಅವರ ಸ ಅಸದೃಶ್ಯರು ಅವರು. ನಾವಿಲ್ಲಿ ಜೋಗದಲ್ಲಿ ನೋಡಿದ್ರು ಕೂಡ ಹೊಸಪೇಟೆಯಲ್ಲಿ ಅವ್ರನ್ನ ಕಾಣ್ಬೋದು. ಅಂಥ ಶಕ್ತಿ ಅಸದೃಶ್ಯ ಅಂತೀವಿ ನಾವು ಅದಕ್ಕೆ. ಅಂಥ ಪರಮ ಗುರುಜಿ ಅಂದರೆ ಅವ್ರು ಅವ್ರು ಹೇಳಿದ್ರಿ ನೀವು, ಅವರು ವೇದವಾಕ್ಯ ಅಂತಾರಲ್ಲ, ಅವ್ರ ಭಕ್ತರನ್ನ ಯಾವ ರೀತಿ ಕಾಣ್ತಾರಂದ್ರೆ, ಇಲ್ಲಿ ಈ ಮಠದಲ್ಲಿ ಇದ್ದಕ್ಕಂಥ ಸಾಮರಸ್ಯ ಯಾವ ಮಠದಲ್ಲಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಜಾತಿ ಭೇದ ಭಾವ ಯಾವುದು ಇಲ್ಲದೆ ಇರ್ತಕ್ಕಂಥ ಮಠ ಅಂದ್ರೆ ಜೋಗದ ತಾತನ ಮಠ. ಅವರು ಅವರು ನಿರಾಹಾರಿಗಳು. ಕೇವಲ ಒಂದು ದಿನಕ್ಕೆ ನೂರ ಐವತ್ತರಿಂದ ಇನ್ನೂರು ಗ್ರಾಮ್ ಸೇವಿಸ್ಬೋದು ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಆದಮೇಲೆ. ಅವರು ಗದ್ದಿಗೆ ಅಂದ್ರೆ ಇನ್ನು ಇವತ್ತಾದ್ರೂ ಪರವಾಗಿಲ್ಲ, ಅವ್ರ ಗದ್ದಿಗೆ ಗೋಣಿ ಚೀಲ, ಆ ಚಿಪ್ಪು, ಕಾಫಿ ಕುಡಿತಕ್ಕಂಥದ್ದು. ಅದು ಕಾಫಿ ಅಂದರೆ ಸುಮಾರು ಒಂದು ಒಂದು ದಿನಕ್ಕೆ ನಲವತ್ತರಿಂದ ಐವತ್ತು ಸರಿ ಕಾಫಿ ಕುಡಿತಾರೆ. ಒಬ್ಬರೆಲ್ಲ, ಎಲ್ಲ ಭಕ್ತಾದಿಗಳಿಗೆ ಬಂದಂಥ ಕಾಫಿಗಳು. ಇದು ಕಾಫಿ ಅಂತ ನಾವು ಅನ್ನಲ್ಲ, ಇದು ಪ್ರಸಾದ ಅಮೃತ ಅಂತೇಳಿ ನಾವು ಕರಿತೀವಿ. ಯಾಕೆಂದ್ರೆ ಬರೀ ಹೊಸಪೇಟೆ ವಿಜಯನಗರಕ್ಕೆ ಸೀಮಿತ ಆಗಿಲ್ಲ ಇದು. ಏರೋಪ್ಲೇನಲ್ಲಿ ಕೂಡ ಕಾಫಿ ಪಾರ್ಸಲ್ ಮಾಡ್ಕೊಂಡು ಹೋಗ್ಯಾರ ಪ್ರಸಾದ ಅಂತೇಳಿ. ವಿದೇಶಿಗಳು ಕೂಡ ಹೋಗಿರ್ತಕ್ಕಂಥದ್ದು. ಅಂತಹ ಪರಮ ಪೂಜ್ಯರು ಇದೇ ಹೊಸಪೇಟೆಯಲ್ಲಿ ಜನಿಸಿ ಯಾವುದೋ ಒಂದು ವಿಚಾರದಲ್ಲಿ ವೈರಾಗ್ಯವನ್ನು ತಾಳಿ ಹಿಮಾಚಲಕ್ಕೆ ಹೋಗಿ ಅಲ್ಲಿ ಒಂದು ಸಸ್ಯ ಶ್ಯಾಮಲೆಯ ಮಧ್ಯದಲ್ಲಿ ತಪಸ್ಸನ್ನು ಮಾಡಿ ಸಿದ್ಧಿಯನ್ನು ಪಡೆದುಕೊಂಡು ಮತ್ತೆ ಮರಳಿ ಬಂದು ನಮ್ಮ ವಿಜಯನಗರ ಸಾಮ್ರಾಜ್ಯವನ್ನ ಗತವೈಭವನ್ನ ಮರೆತಕ್ಕಂಥ ಪರಮ ಪೂಜ್ಯರು ನಮ್ಮ ದಿಗಂಬರ ರಾಜಭಾರತಿ ಮಹಾಸ್ವಾಮಿಗಳು. ಅವ್ರು ಏ ಅವ್ರ ಉದ್ದೇಶ ಏನು? ಬಡವರ ಉದ್ಧಾರ ಆಗಬೇಕು, ಬಡವರಿಗೋಸ್ಕರ ನಾನು ಏನಾದರೂ ಮಾಡ್ಬೇಕಂತ ಹೇಳಿ ಬಡವರಿಗಾಗಿ ತೊಂಬತ್ತು ಪರ್ಸೆಂಟ್ ಸವಸ್ತಾರೆ ಅವರು. ಬಡವರಿಗಾಗಿನೇ ಅವ್ರ ಮಠ ಇರೋದು. ಯಾಕೆ ಅಂದರೆ ಅವರು ಬಡವ ಬಡತನದಲ್ಲಿ ಶಿಕ್ಷಣ ಪಡೆಯುವಾಗ ಸಾಕಷ್ಟು ನೋವನ್ನು ಅನುಭವಿಸಿದ್ದಾರೆ. ಆ ನೋವನ್ನು ಆ ಮುಂದಿನ ಬರ್ತಕ್ಕಂಥ ಪೀಳಿಗೆಗಳು ಆ ನೋವನ್ನು ಅನುಭವಿಸಬಾರ್ದು ಅಂತ ಹೇಳಿ ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭ ಮಾಡಿದರು. ಅದು ಎಂಥ ಶಿಕ್ಷಣ ಸಂಸ್ಥೆ? ಉಚಿತವಾಗಿರ್ತಕ್ಕಂಥ. ಅದಕ್ಕೆ ನಾವು ಏನಂತ ಈ ಮಠಕ್ಕೆ ತ್ರಿವಿಧ ದಾಸೋಹಿಗಳಂತ ಹೇಳಿ ಕರಿತೀವಿ ನಾವು.
ತ್ರಿವಿಧ ದಾಸೋಹಿಗಳಂದ್ರೆ ಎಲ್ಲ ಅನ್ನ, ನೀರು, ಅಕ್ಷರ, ವಸತಿ ಎಲ್ಲವನ್ನು ಕೊಡ್ತಕ್ಕಂಥದ್ದು ಯಾರಾದರೂ ಒಬ್ಬ ಏಕೈಕ ಸ್ವಾಮಿಗಳಿದ್ರೆ ರಾಜಭಾರತಿ ದಿಗಂಬರ ರಾಜಭಾರತಿ ಮಹಾಸ್ವಾಮಿಗಳು ಮಾತ್ರ. ಯಾಕೆಂದ್ರೆ ಅವರಿಂದ ಒಂದೊಂದು ಒಂದು ರೂಪಾಯಿನ ಕೂಡ ಎಕ್ಸ್ಪೆಕ್ಟೇಷನ್ ಮಾಡಲ್ಲ. ಆಮೇಲೆ ಭಕ್ತರು ಏನ್ ಕೊಡ್ತಾರೆ ಏನ್ ತರ್ತಾರೆ ಅಂತ ಕೂಡ ನೋಡಲ್ಲ ಅವ್ರು. ನಾವೆಲ್ಲ ಬೇರೆ ಬೇರೆ ಮಠಾಧೀಶರು ಆಗಲ್ಲ, ಕಾರ್ಗಳು ತಗೊಂಡೋಗಿ ರಸೀದಿ ಬುಕ್ ಅಂತ ತಗೊಂಡೋಗಿ ಇಷ್ಟು ನೀನು ದೇಣಿಗೆ ಸಂಗ್ರಹ ಮಾಡಿ ಇಷ್ಟು ದುಡ್ಡು ಕೊಡ್ಬೇಕು ಅಂತಾರೆ. ಆದ್ರೆ ಇಲ್ಲಿ ಯಾವುದು ಇವತ್ತಿಗೆ ನಾನು ಒಂದು ಪೈಸೆ ಕೇಳಿದ್ದನ್ನು ನಾನು ನೋಡಿಲ್ಲ, ಕೇಳಿಲ್ಲ. ನಾನಿಲ್ಲಿ ಒಬ್ಬ ಪರಮ ಭಕ್ತನಾಗಿ ನಾನು ಈ ಸಂದೇಶವನ್ನ ಕೊಡ್ತಾ ಇದ್ದೀನಿ. ಅಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳನ್ನ ಎಲ್ಲರಿಗೆ ಏನು ನಾವು ಮನೆಗೆ ಹೊರಗಡೆ ಹೊರಗಡೆ ಹೋಟ್ಲಾಗ ಹೋದಾಗ ಟಿಫನ್ ಊಟ ಹೆಂಗ್ ಮಾಡ್ಕೊಂತೀವಿ ಬೀಗ್ರ ಮನೆಗೆ ಹೋದಾಗ, ಹಂಗೆ ಇಲ್ಲಿ ಮಠಕ್ಕೆ ಬಂದಾಗ ಆ ಸಿಸ್ಟಮ್, ಬೆಳಗ್ಗೆ ಬಂದ ತಕ್ಷಣ ಕಾಫಿ ಅಂದ್ರೆ ಕಾಫಿ, ಟೀ ಅಂದ್ರೆ ಟೀ, ಟಿಫನ್ ಅಂದ್ರೆ ಟಿಫನ್, ಊಟ ಅಂದ್ರೆ ಊಟ, ಆ ಅದನ್ನೆಲ್ಲ ಮಾಡ್ತಕ್ಕಂಥದ್ದು ಬಡವರಿಗಾಗಿನೇ ಅವರು ಹಗಲು ರಾತ್ರಿ ಶ್ರಮಿಸ್ತಕ್ಕಂಥದ್ದು. ಇವತ್ತು ಎಲ್ಲಾದರೂ ಮಠ ಮಂದಿರಕ್ಕೆ ನಾವು ದುಡ್ಡು ಕೊಟ್ಟರೆ ಹತ್ತು ಸಾವಿರಾರು ಗಟ್ಟಲೆ ಲಕ್ಷ ಗಟ್ಟಲೆ ಕೊಡ್ತೀವಿ, ಅಲ್ಲಿ ಏನಾದರೂ ದುರುಪಯೋಗ ಆಗ್ಬಾರ್ದು. ಇಲ್ಲಿ ಒಂದು ರೂಪಾಯಿ ಒಂದು ರೂಪಾಯಿ ಕೂಡ ದುರುಪಯೋಗ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ನಾವು ಕಣ್ಣಾರೆ ಕಂಡಿರ್ತಕ್ಕಂಥ ಸದ್ಯ. ನೀನು ಇವತ್ತೊಂದು ಹತ್ತು ರೂಪಾಯಿ ಕೊಟ್ಟಿ ಅಂದ್ರೆ ಅದು ಸದ್ವಿನಿಯೋಗ ಆಗುತ್ತೆ, ಎಲ್ಲೆಲ್ಲಿ ಹೊರಗಡೆ ಹೋಗೋದಿಲ್ಲ. ಅಂತೊಬ್ಬ ಮಹಾಮಹಿಮಾ ಪುರುಷರನ್ನ ಇವತ್ತು ನಮ್ಮ ವಿಜಯನಗರ ಜಿಲ್ಲೆ ಒಂದೇ ಅಲ್ಲ, ಇವತ್ತು ಸಿನಿಮಾ ರಂಗ ಬೆಳಗ್ತಾ ಇದೆ ಅಂದ್ರೆ ನಮ್ಮ ತಾತನವರಿಂದಾನೆ. ಇವತ್ತು ಸಿನಿಮಾ ರಂಗದವ್ರು ಎಲ್ಲರೂ ಇಲ್ಲಿ ಬಂದೋಗಿದ್ದಾರೆ. ಶಿವರಾಜ್ ಕುಮಾರ್ ಇರ್ಬೋದು, ದುನಿಯಾ ವಿಜಯ್ ಇರ್ಬೋದು, ಆ ಎಲ್ಲರೂ ಸಾಕಷ್ಟು ಜನ ಚಿತ್ರ ನಿರ್ದೇಶಕರು ಇರ್ಬೋದು, ನಿರ್ಮಾಪಕರು ಇರ್ಬೋದು, ಎಲ್ಲರೂ ಬಂದು ಆಶೀರ್ವಾದ ಪಡ್ಕೊಂಡು ತಮ್ಮ ಎಲ್ಲ ಇದು ಮಾಡಕ್ಕೆ ಈಗ ಮಾಧ್ಯಮದಲ್ಲಿ ತಾವೆಲ್ಲ ನೋಡಿರ್ಬೋದು, ತಾತನವರು ಸಾಕಷ್ಟು ಎಲ್ಲ ಮೀಡಿಯಾಗಳು ಇವತ್ತು ಅಪ್ಪು ಜನನಾಯಕ ಅಪ್ಪು ಅಂತ ಹೇಳಿ ಇವ್ರು ಬಂದಿದ್ದಾರೆ. ಇವರು.
ಸಂಡೂರು, ಕೂಡ್ಲಿಗಿ, ಸಿರುಗುಪ್ಪ ಬೇಕಾದಷ್ಟು ಕಡೆ ಎಲ್ಲ ಬಂದಿದ್ದಾರೆ. ಆದ್ರೆ ನಾನು ಇಲ್ಲೆಲ್ಲ ಅಡಿಗೆ ಮಾಡೋರ್ನೆಲ್ಲ ಬಹಳಷ್ಟು ಜನ ವಿಚಾರಣೆ ಮಾಡಿದಾಗ, ಏನಪ್ಪಾ ಇದು ಅಡಿಗೆಲ್ಲ ಮಾಡಿದ್ರ, ತರಕಾರಿ ಇಷ್ಟ ಹಾಕಿದ್ರ, ಯಾರ್ಯಾರು ಇಲ್ಲಿ ದೇಣಿಗೆ ದೇಣಿಗೆ ಕೊಡ್ತಾರೆ, ರಾಜಕಾರಣಿ ವ್ಯಕ್ತಿಗಳು ಏನಾದ್ರು ದೇಣಿಗೆ ಕೊಡ್ತಾರೆ ಅಂತ ಕೇಳಿದ್ರೆ, ಸ್ವಾಮಿ ಇಲ್ಲಿ ಏನು ಭಕ್ತಾದಿಗಳ ಒಂದು ಆ, ಸಹಕಾರದಿಂದ ಬರೀ ಅನ್ನದಾನ ಸಂತರ್ಪಣೆ ಅಲ್ಲ, ಮದುವೆಗಳು ಕೂಡ ಉಚಿತವಾಗಿ ನಾವು ಇಲ್ಲಿ ಮಾಡ್ತೀವಿ ತಾತನ ಆಶೀರ್ವಾದದಿಂದ ಅಂತ ಹೇಳಿದ್ರೆ ಆಶ್ಚರ್ಯ ಆಯ್ತು. ಇವತ್ತು ಎಷ್ಟೋ ಉಚಿತ ಮದುವೆ ಅಂದ್ರೆ ಏನೋ ರಾಜಕೀಯ ವ್ಯಕ್ತಿಗಳು ಮಾಡ್ತಾರಪ್ಪ ಅಂತ ನಾನು ಕೇಳಿದ್ವಿ. ಆದ್ರೆ ಇಲ್ಲಿ ಒಬ್ಬ ಸಾಮಾನ್ಯ ಆ, ಏನು ಆ, ಭಕ್ತ ಭಕ್ತಾದಿಗಳಿಂದ ಒಂದು ಮದುವೆ ಕಾರ್ಯಕ್ರಮ ನಡೀತಾ ಇದೆ ಸ್ನೇಹಿತರೆ. ಇವತ್ತು ಆ, ಮೌನಾಚರಣೆ ನಲವತ್ತೈದು ದಿನಗಳ ನಂತರ ಇವತ್ತು ಮೌನಾಚರಣೆ ಅಂತ್ಯ ಆಗಿದೆ. ಹೀಗಾಗಿ ತಾತವರು ಕೂಡ ನಮ್ಮ ಜೊತೆ ಇದ್ದಾರೆ. ಆ, ಏನ್ ಹೇಳ್ತಾರೆ ಭಕ್ತಾದಿಗಳಿಗೆ, ಏನ್ ಆಶೀರ್ವಾದ ಮಾಡ್ತಾರೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಮೌನಾಚರಣೆ ಬಗ್ಗೆ ಬಹಳಷ್ಟು ಇಲ್ಲಿ ಆ, ಕೇಳಿ ಬರ್ತಾ ಇದೆ. ನಲವತ್ತೈದು ದಿನ ಕಠಿಣ ವ್ರತವನ್ನ ಮಾಡಿರ್ತಕ್ಕಂಥದ್ದು, ಬಟ್ ಅದರ ಹಿನ್ನೆಲೆ ಏನು?
ಇದು ಹಿನ್ನೆಲೆ ಏನಿದ್ರೆ, ಈಗ ಮನುಷ್ಯನು ಆಗಿದ ಮೇಲೆ ಒಂದು ಸಾಧನೆ ಮಾಡೋಕ್ಕಂತಕ್ಕಂಥದ್ದು ಇರುತ್ತೆ. ಆದರೆ ಸಾರ್ವಜನಿಕರಿಗೆ ಅದು ಆಗೋದಿಲ್ಲ. ಕೆಲವೊಂದು ವ್ಯಕ್ತಿಗಳಿಗೆ ಮಾತ್ರ ತ್ಯಾಗ ಮಾಡಿದಂಥ ವ್ಯಕ್ತಿ ಸನ್ಯಾಸತ್ವ ತಗೊಳ್ತಾನೆ. ಸನ್ಯಾಸತ್ವ ತಗೊಂಡು ಒಂದು ಏನಾದರೂ ಸಾಧನೆ ಆಗ್ಬೇಕಾದ್ರೆ ಯಾವುದಾದ್ರೂ ವ್ರತಗಳ ಆಚರಣೆ ಇದೆ. ಈ ಅದರೊಳಗೆ ಮೌನ ಅಂತಕ್ಕಂಥದ್ದು ಒಂದು ಅತಿ ಹೆಚ್ಚಿನ ಶಕ್ತಿ ಉಳ್ಳಂಥದ್ದು ಒಂದು ತಪ, ಒಂದು ಒಂದು ವ್ರತ.
ಆ ಮೌನವ್ರತ ಆಚರಣೆ ಮಾಡೋದ್ರಿಂದ ಸಮಾಜಕ್ಕೆ ಒಳಿತಾಗ್ತಿತ್ತು ಯಾವ್ದಾಗ್ತೈತೆ ಅನ್ನೋಂಥ ಉದ್ದೇಶನೇ ಅಲ್ಲ. ಸ್ವತಃ ನನ್ನ ವಿಷಯಕ್ಕೆ ನಮ್ಮಲ್ಲಿರ್ತಕ್ಕಂಥ ಒಂದು ಯಾವುದು ಸಿಟ್ಟು ಅದು ಇದು ಏನೋ ರೀತಿ ಮನಸ್ಸಲ್ಲಿ ಇರ್ತಲ್ಲ, ಅವುಗಳನ್ನ ಒಂದು ದಮನ ಮಾಡೋದಕ್ಕೋಸ್ಕರ ಒಂದು ಮೌನ ಅಂತಕ್ಕ ಆಚರಣೆ ಮಾಡೋದು ಉತ್ತಮ ಅಂತ ಕೇಳಿ ಕಂಡು ಬಂದಕ್ಕೆ ನಾವು ಮೌನ ಆಚರಣೆ ಮಾಡ್ತಾಯಿದ್ದೀವಿ.
ತಾವು ಬಂದಿರೋ ಭಕ್ತಾದಿಗಳಿಗೆ ಆಶೀರ್ವಾದ ಜೊತೆಗೆ ಪುಣ್ಯದ ಕೆಲಸ, ಬಡವರ ಒಂದು ಕುಟುಂಬಕ್ಕೆ ಆಸರೆ ಆಗಿರ್ತಕ್ಕಂಥ ಕೆಲಸ ಕೂಡ ಮಾಡ್ತಾ ಇದ್ದೀರಾ. ಉದಾಹರಣೆಗೆ ಒಂದು ಏನು ಬಡವರ ಒಂದು ಮದುವೆಗಳು ಮಾಡಿಸೋದಾಗಿರ್ಬೋದು, ಇದೆಲ್ಲ ಯಾವ ರೀತಿ ನಿಮಗೆ ಸಹಕಾರ ಕೊಟ್ಟರು?
ಹ್ಞೂ ಈಗ ನಮಗೆ ನೋಡ್ರಿ, ಈಗ ಭಗವಂತ ಯಾರ್ಯಾರು ಏನೇನು ಮಾಡಿಸ್ಬೇಕು, ಯಾರಿಂದ ಏನು ಮಾಡಿಸ್ಬೇಕಂತಕ್ಕಂಥ ಆತ್ಮ ಪ್ರೇರಣೆ. ನಾವೊಂದು ನಿಮಿತ್ತ ಯಾವುದೋ ಒಂದು ಸನ್ಯಾಸತ್ವ ಸ್ವೀಕಾರ ಮಾಡಿದ ಮೇಲೆ ಸಮಾಜದ ಸೇವೆ ಮುಖವಾಗಿರ್ತಕ್ಕಂಥದ್ದೊಂದು ಭಗವಂತ ನಮ್ಗೆ ಕೊಟ್ಟಂಥ ಒಂದು ಕಾಣಿಕೆ, ಅದು ಒಂದು ಸೇವೆ ಶಕ್ತಿ ಕೆಲಸ. ಅದರೊಳಗೆ ನಾವು ಆರಿಸ್ಕೊಂಡಿರೋದು ಜಗತ್ ಕಲ್ಯಾಣಾರ್ಥವಾಗಿರ್ತಕ್ಕಂಥ ಒಂದು ಸಮಾಜಕ್ಕೆ ಒಂದು ಒಳ್ಳೆಯದಾಗಲಿ ಅಂತಕ್ಕಂಥ ಉದ್ದೇಶಕ್ಕೆ ಸಾಮೂಹಿಕ ವಿವಾಹಗಳು ಈ ಮೂವತ್ತೊಂದು ವರ್ಷದಿಂದ ಅದನ್ನು ಮಾಡ್ತಾ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಮೂವತ್ತೊಂದು ವರ್ಷದಿಂದ ಈಗ ಒಂದು ಹದಿನೈದು ವರ್ಷದಿಂದ ಒಂದು ಉಚಿತ ಶಾಲೆ, ಅಂದರೆ ಬಡ ಮಕ್ಕಳಿಗೋಸ್ಕರವಾಗಿ ಅವಿದ್ಯಾವಂತರ ಮಕ್ಕಳನ್ನ ಬಡ ಮಕ್ಕಳನ್ನ ಕರ್ಕೊಂಬಂದು ಎಂಟು ಒಂಬತ್ತು ಹತ್ತನೇ ತರಗತಿನ ಒಂದು ಶಾಲೆಯನ್ನು ಮಾಡಿದ್ವಿ ಇಲ್ಲಿ ಹೊಸಪೇಟೆ ತಾಲೂಕು ಇಂಗ್ಲಿ ಗ್ರಾಮದಲ್ಲಿ. ನಮ್ಮ ಕೈಲಾಗಿದ್ದು ಇಡೀ ಪೂರ ಪರಿವರ್ತನೆ ಮಾಡ್ತಕ್ಕಂಥದ್ದೇನು ಆಗೋದಿಲ್ಲ. ನಮ್ಮ ಕೈಲಿ ಎಷ್ಟಾಗ್ತಿತ್ತು ಸಮಾಜ ಕೊಟ್ಟಿದ್ದಂಥ ದೇಣಿಗೆ ಹಣ ಮತ್ತು ದವಸ ಧಾನ್ಯ. ನನಗಂತೂ ತಿಂಬಕ್ಕಂತೂ ಬಾಯಿ ಇಲ್ಲ, ಅದು ತಿಂತಕ್ಕಂಥ ಸಮಾಜ ಜನಗಳಿದ್ದಾರೆ, ಬಡ ಮಕ್ಕಳು, ಬಡ ಜನರು, ಇವ್ರಿಗೆ ವಿನಿಯೋಗಗಳಾಗ್ತಕ್ಕಂಥ ಜನರಿಗೆ ಕೂಡ ಗೊತ್ತೈತಿ ಅದು ನಮ್ಮ ಬಂದಂಥ ಭಕ್ತಾದಿಗಳಿಗೆ. ಇಲ್ಲಿ ಇದು ಕೊಡ್ತಕ್ಕಂಥ ದುಡ್ಡು ಯಾವುದೇ ಥರದಾಗ ಅನ್ಯಸರಿ ಖರ್ಚಾಗ ಮಾಡೋಂಗಿಲ್ಲ, ಮಾಡೋದೂ ಇಲ್ಲಿತ್ತ. ಇದನ್ನು ಸಮಾಜಕ್ಕೆ ವಿನಿಯೋಗ ಮಾಡ್ತಕ್ಕಂಥದ್ದು ಅವರಿಗೆ ಮನವರಿಕೆ ಆಗೈತೆ ಭಕ್ತಾದಿಗಳಿಗೆ. ನಂದೇನು ಸ್ವಂತದ್ದೇನು ವಿಚಾರ ಇಲ್ಲಿದ್ರು ಬಡ ಜನಿಗೆ ಏನಾದರೂ ಅವ್ರದ್ದು ಜನರ ಸಾಮಾನ್ಯ ಭಕ್ತರದ್ದು ಏನೈತೆ ದಾನ ಮಾಡೋಕ್ಕಂತ ಉದ್ದೇಶ ಐತೆ. ಆ ದಾನವನ್ನು ಇಂಥ ಸ್ಥಾನದಾಗ ಕೊಡ್ತಿದ್ದಾರೆ. ಇದು ಸ್ಕೂಲ್ ಇದೆ, ಬಡ ಮಕ್ಕಳದು ವ್ಯವಸ್ಥೆ ಇದೆ, ಮತ್ತು ಸಾಮೂಹಿಕ ಯೋಗಗಳಿದ್ದಾವೆ. ಆ ಕಲ್ಯಾಣಾರ್ಥವಾಗಿ ಇದಕ್ಕೊಂದು ಮುಚ್ಚಿದ್ರು ಈತ ದಾನ ಮಾಡ್ತಾರೆ, ಧರ್ಮ ಮಾಡ್ತಾನೆ ಮಾಡ್ತಾ ಅವರು ಯಾವುದೋ ಅಪೇಕ್ಷೆ ಪಟ್ಟಿಲ್ಲ, ಕೊಡೋದು ಮಾತ್ರ ಅವ್ರಿಗೆ ಗೊತ್ತಿದೆ. ಅದು ಖರ್ಚು ಮಾಡ್ತಕ್ಕಂಥದ್ದು ವಿಷಯ ನಮ್ಮ ಕೈಗೆ ಐತೆ. ಯಾವ ರೀತಿ ಇದನ್ನು ಭಕ್ತಾದಿ ಕೊಟ್ಟಂಥ ದುಡ್ಡನ್ನು ಖರ್ಚು ಮಾಡಿ ಸಮಾಜಕ್ಕೆ ಕೊಡಬೇಕಂತ ಅದರೊಳಗೆ ಎರಡು ಆರಿಸ್ಕೊಂಡಿದ್ದೀವಿ. ಒಂದು ಸಾಮೂಹಿಕ ವಿವಾಹ ಮೂವತ್ತೊಂದು ವರ್ಷದಿಂದ ಹದಿನೈದು ವರ್ಷದಿಂದ ಒಂದು ಸ್ಕೂಲ್, ಇದು ನಡೆಸ್ತಾ ಬರ್ತದೆ. ಇದು ಸರಳವಾಗಿ ನಡ್ಕೊಂತ ಹೋಗ್ತೈತೆ. ಈ ಇಪ್ಪತ್ತೈದು ವರ್ಷದಿಂದ ಮೌನ ಆಚರಣೆ ಮಾಡ್ತಾಯಿದ್ವಿ, ಅದು ಇವತ್ತು ಇಪ್ಪತ್ತೈದು ವರ್ಷ ಮುಕ್ತಾಗೈತೆ. ಮತ್ತು ಮುಂದೆ ಎಲ್ಲಿವರೆಗೂ ಭಗವಂತ ಕೊಡ್ತಾನ ಅದನ್ನ ಅಲ್ಲಿವರೆಗೆ ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ದೃಢ ನಿರ್ಧಾರ ಭಗವಂತ ನಮ್ಗೆ ಕೊಡ್ತಾನೆ, ನಡೆಸ್ತದೆ ಇವಾಗ.
ಭಕ್ತಿ ಅಂದರೆ ಕೆಲವರು ಒಂದೊಂದು ಒಂದೊಂದು ರೀತಿಯಲ್ಲಿ ಭಕ್ತಿಯನ್ನು ಅರ್ಪಿಸ್ತಾರೆ ತಮಗೆ. ಬಹುಶಃ ಇಲ್ಲಿ ಬಂದಂಥ ಭಕ್ತಾದಿಗಳಲ್ಲಿ ನೋಡಿದ್ರೆ ತಮಗೆ ಯಾವ ರೀತಿ ಅನ್ಸತ್ತೆ, ಯಾವ ರೀತಿ ಇನ್ನೂ ಏನಾದರೂ ಅವರಿಗೆ ಉಪದೇಶ ಮಾಡ್ಬೇಕನ್ಸತ್ತೆ, ಹೇಗೆ ಇದು?
ಈಗ ಉಪದೇಶ ಅಂತಕ್ಕಂಥ ಅವರು ನಂಬಿಕೆ ನಂಬಿಕೆ ಇಟ್ಕೊಂಡು ಬಂದಾರ ಅವರು. ಆ ನಂಬಿಕೆನೇ ಅವರಿಗೆ ಒಂದು ಬೀಜ. ಆ ನಂಬಿಕೆ ಅಂತಕ್ಕಂಥ ಬಂದಿದ್ದಕ್ಕೆ ನಾನು ಅದಕ್ಕೊಂದಿಷ್ಟು ಅಷ್ಟು ಒಳ್ಳೇದಾಗಲಿ ಅಂತಕ್ಕಂಥ ಅಷ್ಟೇ ಹೇಳ್ಬೇಕು. ಇನ್ನು ಅದರಲ್ಲಿದ್ದ ನಾನು ನನ್ನಲ್ಲಿದ್ದ ಪವರ್ ಐತೆ, ಶಕ್ತಿ ಐತೆ, ಪವಾಡ ಐತೆ, ಅವು ಯಾವ ಹೇಳೋಕೆ ಬರೋಂಗಿಲ್ಲ, ಅವು ನಡೀತಾವಂತಕ್ಕಂಥ ನಮ್ಗೆ ವಿಶ್ವಾಸನೂ ಇಲ್ಲ, ಗೊತ್ತಿಲ್ಲ. ಆ ಭಕ್ತಾದಿಗಳಿಗೆ ಗೊತ್ತೈತೆ ಈತನ ಶಕ್ತಿ ಇದೆಯೋ ಇಲ್ಲ ಅಂತ ಅವ್ರಿಗೆ ಗೊತ್ತೈತೆ, ನನಗೇ ಗೊತ್ತಾಗ್ತದೆ, ನನಗೆ ಗೊತ್ತಾಗಂಗಿಲ್ಲ. ಆ ಉಪ್ಪಿನ ರುಚಿ ಉಪ್ಪಿಗೆ ಗೊತ್ತೈತೆ, ತಿಂದನಿಗೆ ಗೊತ್ತಾಗ್ತದೆ ಉಪ್ಪಿನ ರುಚಿ, ಉಪ್ಪಿಗೆ ಏನು ಗೊತ್ತಾಗ್ತದೆ ರುಚಿ.
ಒಬ್ಬ ಭಕ್ತ ಅಂದರೆ ಹೇಗಿರ್ಬೇಕು ನಿಮ್ಮ ಪ್ರಕಾರ?
ನಾವು ಯಾವುದೇ ಭಕ್ತಿ ಅದನ್ನು ಆರ್ಸಕ್ಕೆ ಬರೋಂಗಿಲ್ಲ. ಈತ ಕೆಳಮಟ್ಟದ, ಈತ ಉತ್ತಮ, ಈತ ಮಧ್ಯಮ, ಅದನ್ನ ನಾನು ಆರ್ಸಕ್ಕೆ ಬರೋಂಗಿಲ್ಲ. ಯಾವುದೇ ಭಕ್ತರಿಲ್ಲ ಅಥವಾ ಸಮಾಜದಲ್ಲಿ ಭಗವಂತ ಎಲ್ಲರೂ ಆತ ಭಕ್ತರೇ, ಒಳ್ಳೆಯವನು ಭಕ್ತ, ಕೆಟ್ಟವನು ಭಕ್ತ. ನಾವು ಅದನ್ನು ಆಯ್ತು ಒಳ್ಳೆ ಕೆಟ್ಟದಂತ ಹೇಳಕ್ಕೆ ಬರೋಂಗಿಲ್ಲ. ಎಲ್ಲ ಭಕ್ತರಿಂದ ಸ್ವೀಕಾರ ಮಾಡ್ತೀವಿ, ನಮ್ಮ ಧರ್ಮ ಅದು. ಧರ್ಮ ಸಂಕೇತ, ಜಾತಿ ವಾದ ಮತ ಯಾವುದಿಲ್ಲ, ಸರ್ವರಿಗೂ ಒಂದೇ ಸ್ಥಾನ.
ತಾತ ಯಾವತ್ತೂ ಬಾಯಿ ಬಿಟ್ಟು ಕೇಳಲ್ಲ, ನಮಗೆ ಇಂಥದ್ದು ಬೇಕು ಅಂತ ಹೇಳಲ್ಲ. ಆದರೆ ಭಕ್ತಾದಿಗಳೇ ತಿಳ್ಕೊಂಡು ಅಲ್ಲಿ ಏನೋ ಒಂದು ಸೌಕರ್ಯ ಮಾಡ್ತಾರೆ ಅಂತ ಕೇಳ್ತಾರೆ ಭಾಳಷ್ಟು ಜನ. ಆದರೆ ನಿಮಗೆ ವಾಸ್ತವಿಕವಾಗಿ ಏನು ಇಲ್ಲಿ ಅವಶ್ಯಕತೆ ಇದೆ, ಏನು ಆಗಬೇಕಾಗಿದೆ ಕೆಲಸಗಳು ಅಂತ?
ಈಗ ನಾವು ಅನ್ಕೊಂಡಿದ್ದಂತ ಏನಿಲ್ಲ, ಅದು ತನ್ನಿಂದ ತಾನೇ ಇಟ್ಕೊಂಡು ಹೋಗ್ತದೆ. ಮಾಂಗ್ ಮಾಂಕೆ ಮೇಲೆ ಬೀಕ್ ಬಿನಮ್ಮಕ್ಕೆ ಮೂವತ್ತಿ ಅಂತ ಹೇಳಿದೆ. ಅದು ಬೇಡಿದರೆ ಭಿಕ್ಷೆ ಸಿಗ್ತಂತೆ, ಬೇಡದಂಗಿದ್ರೆ ಮುಕ್ತಿ ಸಿಗ್ತಂತೆ. ಈ ಭಕ್ತಾದಿಗಳು ಕೊಟ್ಟಿರ್ತಕ್ಕಂಥ ದವಸದ ಅವ್ರಿಗೆ ಗೊತ್ತೈತಿ, ಇದು ಕೊಡಬೇಕು ಬಿಡಬಾರ್ದು ಅಂತ ಅವ್ರಿಗೆ ಅವರ ಮನಸ್ಸೇ ಕೊಡ್ ಕೊಡಬೇಕು. ನಾನು ಕೇಳೋದು ಏನು ಕೆಲಸ? ಅವ್ರು ನೋಡ್ತಿದಾರ, ಸಾರ್ವಜನಿಕ ನೋಡ್ತಿದ್ದಾರೆ, ಇದಕ್ಕೇನು ಕೊಡೋಣ ಬಿಡೋಣ ಅಂತ ಅವರೇ ಕೊಡ್ತಿದ್ದಾರೆ. ಇವತ್ತು ಅವರು ಇವರೆಲ್ಲ ಇದ್ದಾರೆ, ಇವರು ವೀರೇಂದ್ರ ಇವರೆಲ್ಲ ಇವರು ತಮ್ಮ ತಮ್ಮ ಇದಕ್ಕೆ ನೀವು ಯಾರಮ್ಮ ಪರಿಚಯನೇ ಇಲ್ಲ ಚಂದ್ರಶೇಖರ್ ನಮಗೆ, ವೀರೇಂದ್ರ ಆಗಲಿ ನಮ್ಮ ಮನಸ್ಸು ಇದೇನು ಮಾಡ್ತಿದಾರೆ, ಇದೇನೋ ಒಂದಿಷ್ಟು ದಾನ ದಾನ ಮಾಡ್ತಕ್ಕಂಥ ಇಲ್ಲಿ ಬಂದಿರೋ ನೆರೆದ್ರೆಲ್ಲ ಅವರೇ ದಾನ ಮಾಡಾರೆ, ಇದ್ರೊಳಗೆಲ್ಲ ಇರೋದು. ಈ ಕೊಡೋದೂ ಅದಾರ, ಇಸ್ಕೊಂಡು ಹೋಗೋರು ಅದಾರ ಇದ್ರೊಳಗೆ.
ಕೊಡೋರು ಇದ್ದಾರೆ, ಇಸ್ಕೊಂಡೋಗೋರು ಇದ್ದಾರೆ ಅಂದ್ರಲ್ಲ, ಅಂತ ಎರಡೂ ಮಿಕ್ಸ್ ಇದ್ದಾರೆ ಭಕ್ತಾದಿಗಳು.
ಹ್ಞೂ
ಅವಿಬ್ಬರಿಗೂ ಕೂಡ ಮನಮುಟ್ಟುವಾಗಿ ಯಾವ ರೀತಿ ಆಶೀರ್ವಾದ ಮಾಡ್ತೀರಿ?
ಇಸ್ಕೊಂಡು ಹೋಗತ್ತೆ ಏನು ಮಾಡ್ತಿದ್ದಾನ ಅಂತ ನಿರ್ಗತಿಗೆ ಅನ್ನಂತಲ್ಲ, ಪ್ರಸಾದ ರೂಪನಾಗ ಸ್ವೀಕಾರ ಮಾಡ್ಕೊಂತದಾನ ಅಂತ. ನಾವು ಕೊಟ್ಟಂಥ ಒಂದು ಕಾಳು ಕಾಳಿನಲ್ಲಿ ಅತಿ ಅಮೂಲ್ಯವಾದ ಶಕ್ತಿ ಇದೆ, ಮಾಮೂಲಿ ಅಲ್ಲ. ಅಲ್ಲಿ ಊಟದಾಗ ಮನೆಗೆ ಊಟ ಸಿಗ್ತದೆ, ಆ ಊಟ ಬೇರೆ, ಈ ಊಟ ಬೇರೆ. ಈ ಪ್ರಸಾದ ಅಂತಾರೆ, ಮನೆಗೆ ಊಟ ಅಂತಾರೆ, ಅನ್ನ ಹಸಿವಿಂದ ಇದು ಹಂಗಲ್ಲ, ಪ್ರಸಾದ ರೂಪದಿಂದ ಸ್ವೀಕಾರ ಮಾಡ್ಕೊಂತೀವಿ. ಇದನ್ನ ಪ್ರಸಾದ ತೊಗೊಂಡ್ರೆ ನಮ್ಗೆ ಒಳ್ಳೇದಾಗ್ತಕ್ಕಂಥ ಅವ್ರ ಮನೋಭಾವನೆ, ಅವ್ರ ನಂಬಿಕೆ, ವಿಶ್ವಾಸ, ಅದಕ್ಕೆ ತಕ್ಕಂತೆಯೇ ಅವರಿಗೆ ಫಲ ಅವ್ರಿಗೆ ಇಸ್ಕೊಂಡು ಹೋಗಂತ ಕೊಡಂತ.
ತಾತ ಮಾತಾಡಿದ್ದೇ ವೇದವಾಕ್ಯ ಅಂತ ಹೇಳ್ತಾರೆ. ಎಲ್ಲೇ ಒಂದು ಕಡೆ
ಅದು ನಾವು ಅದನ್ನು ಕನ್ಸಲ್ಟ್ ಮಾಡೋಕ್ಕಾಗಂಗಿಲ್ಲ. ಕನ್ಸಲ್ಟ್ ಮಾಡೋರು ಅವರು, ಯಾರಿಗೆ ಅದರಲ್ಲಿದ್ದ ಫಲ ಲಭಿಸೈತೆ ಅವರು ಅದು ಕನ್ಸಲ್ಟ್ ಮಾಡ್ತಾರೆ. ನಾನು ಹೇಳಕ್ ಬರೋಂಗಿಲ್ಲ.
ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ನಿಮ್ಮ ಭಕ್ತಾದಿಗಳಿಗೆ? ಯಾವ ರೀತಿ ಮುಂದೆ ಭಕ್ತಿನ ಕಾಪಾಡ್ಕೊಂಡು ಹೋಗ್ಲಿಕ್ಕೆ ಏನು ಮಾಡಬೇಕು, ಸರಿಯಾದ ಮಾರ್ಗ ಹೋಗ್ಲಿಕ್ಕೆ ಏನು ಮಾಡಬೇಕು?
ಈ ಸಾರ್ವಜನಿಕರಿಗೆಲ್ಲ ನಾನು ಹೇಳೋದಿಷ್ಟೇ, ಒಳ್ಳೆತನ ಮಾಡಿರಿ.
Preview.